ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಯಾರ್ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಕತೆ ಕಡೆ ಹೋಗೋಣ. ಮಾರನೆಯ ದಿನದಿಂದ ಹಳೆಯ ದಿನಚರಿಗೆ ಮರಳಿದ್ರು. ಬಾಟ್ಲಿ ಬೇಬಿ ಕಾಲೇಜ್ಗೆ ಹೋದರೆ ಎಣ್ಣೆ ಮಾಸ್ಟರ್ ಆಫೀಸಿಗೆ ಹೋಗುತ್ತಾನೆ. ಋತ್ವಿ ತನ್ನ ಗೆಳತಿ ವಿಭೀಷಾಗೆ ಕರೆ ಮಾಡಿ ಅವಳ ತಂದೆಯ ಮನೆಯವರ ಪರಿಸ್ಥಿತಿಯ ಬಗ್ಗೆ ಕೇಳಿ ಹಿತ ಹೇಳಿದ್ದು ಸತ್ಯವೇ ಎಂದು ಖಾತ್ರಿಪಡಿಸಿಕೊಂಡು, ವಿಭಿ, ನಿನ್ನಿಂದ ನನಗೆ ಮತ್ತೊಂದು ಸಹಾಯವಾಗಬೇಕು. ಏನಂದರೆ ನನ್ನ ರೂಮಿನಲ್ಲಿದ್ದ ಹಳೆಯ ಪೆಟ್ಟಿಗೆಯಲ್ಲಿ ನನ್ನ ಹಳೆಯ ಡೈರಿ ಬುಕ್ಸ್ ಇದ್ದಾವೆ, ತಂದು ಕೊಡ್ತೀಯಾ? ನಾನು ಏಳನೇ ತರಗತಿಯಿಂದ ಬರೆದ ಬುಕ್ಸ್ ಇದ್ದಾವೆ, ಪ್ಲೀಸ್ ತಂದುಕೊಡು ಎಂದಾಗ, ಇದಕ್ಕೆಲ್ಲ ಪ್ಲೀಸ್ ಯಾಕೆ ಆವ್ಯಾ? ಸಾರಿ, ನೀನೀಗ ಋತ್ವಿ ಅಲ್ವಾ, ಆರಾಮಾಗಿ ತಂದುಕೊಡ್ತೀನಿ. ನಿನ್ನ ರೂಮಂತೂ ಈಗ ಸಂಪೂರ್ಣವಾಗಿ ಅನಾಥವಾಗಿದೆ. ನಿನ್ನ ಚಿಕ್ಕಮ್ಮ ಕೂಡ ನಿಮ್ಮದೇ ಜಮೀನಲ್ಲಿ ಮೈ ಬಗ್ಗಿಸಿ ಕೆಲಸ ಮಾಡ್ತಾರೆ. ಹಿತಾಳ ಪಾಡಂತೂ ಬೇಡವೇ ಬೇಡ. ಮೋಹಿತ್ ಕೈ ಕೊಟ್ಟು ಹೋದ. ಇನ್ನು ನಿನ್ನ ತಮ್ಮ ಹಿತೇಶ, ಅವನಂತೂ ಹುಟ್ಟು ಪೋಲಿ. ನಿಮ್ಮಪ್ಪ ಮಾತ್ರ ಸಾಯುವ ಮುನ್ನ ನನ್ನ ಮಗಳು ಆವ್ಯಾನ ಮತ್ತು ಮಗ ಕರ್ಣನನ್ನು ನೋಡಬೇಕು ಅಂತ ಅಳ್ತಾ ಇರ್ತಾರೆ ಎನ್ನುತ್ತಾಳೆ ವಿಭೀಷ. ಅವಳ ಮಾತು ಕೇಳಿ ವಿಷಾದದ ನಗು ಚಿಮ್ಮುವ ಋತ್ವಿ, ಕೆಟ್ಟವರು ಆರಂಭದಿಂದ ಮೆರೆದರೂ ಕೊನೆಯಲ್ಲಿ ಅವರ ತಪ್ಪಿಗೆ ಶಿಕ್ಷೆ ಸಿಗುತ್ತದೆ. ಒಳ್ಳೆಯವರು ಆರಂಭದಿಂದ ಕಷ್ಟಪಟ್ಟರೂ ಕೊನೆಯಲ್ಲಿ ಒಳ್ಳೆಯದೇ ಆಗುತ್ತದೆ ಎನ್ನುವ ಮಾತು ನನ್ನ ವಿಷಯದಲ್ಲಿ ಸತ್ಯ ಆಯಿತು ವಿಭಿ. ನೀನು ಇಲ್ಲಿಗೆ ಬಂದು ನನಗೊಂದು ಕಾಲ್ ಮಾಡು ಎನ್ನುತ್ತಾಳೆ. ಅಂತೆಯೇ ಮಾರನೆಯ ದಿನ ತನ್ನನ್ನು ಹುಡುಕಿ ಬಂದ ಗೆಳತಿಯನ್ನು ಕರೆದುಕೊಂಡು ನೇರವಾಗಿ ಋಷ್ನ ಆಫೀಸಿಗೆ ಹೋಗುತ್ತಾಳೆ. ಮೀಟಿಂಗ್ನಲ್ಲಿದ್ದ ಋಷ್ಗೆ ಋತ್ವಿ ಬಂದಿರೋ ವಿಷಯ ತಿಳಿದು ಬೇಗ ಬೇಗ ಮೀಟಿಂಗ್ ಮುಗಿಸಿ ತನ್ನ ಕ್ಯಾಬಿನ್ಗೆ ಬಂದವನು ತನ್ನ ಕ್ಯಾಬಿನ್ನಲ್ಲಿದ್ದ ತನ್ನದೇ ಫೋಟೋ ನೋಡಿಕೊಂಡು ನಿಂತಿದ್ದ ಹೆಣ್ಣನ್ನು ಹಿಂದಿನಿಂದ ಅಪ್ಪಿ, ಏನೇ ಇವಳೆ, ಇವತ್ತು ಕಾಲೇಜಿನಿಂದ ನೇರವಾಗಿ ಇಲ್ಲಿಗೆ ಬಂದಿದ್ದೀಯಾ, ಏನು ವಿಷಯ, ನನ್ನನ್ನು ಮಿಸ್ ಮಾಡ್ತಾ ಇದೀಯಾ ಎನ್ನುತ್ತಾ ಹಾಗೇ ಅವಳನ್ನು ಎತ್ತಲು, ಅಯ್ಯೋ ಮಂಜುನಾಥ, ಇಳಿಸಿ ಋಷ್, ನನ್ನ ಫ್ರೆಂಡ್ನ ಕರ್ಕೊಂಡು ಬಂದೆ, ಅಲ್ಲಿ ನೋಡಿ ಸೋಫಾ ಮೇಲೆ ಎಂದು ಮುಜುಗರ ತೋರುತ್ತಾಳೆ ಋತ್ವಿ. ಆಗಲೇ ಇವನು ಸಹ ಸೋಫಾ ಕಡೆಗೆ ನೋಡಿದ್ದು ಋತ್ವಿಯನ್ನು ಬಿಟ್ಟಿದ್ದು. ಬಳಿಕ ವಿಭಿ, ಇವರು ಋಷ್ಯಾಂಕ್ ಚಟರ್ಜಿ ಅಂತ ನನ್ನ ಗಂಡ. ನನ್ನ ಬಗ್ಗೆ ಎಲ್ಲ ತಿಳಿದು ನನ್ನನ್ನು ಮದುವೆಯಾಗಿ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರೆ. ರೀ, ಇವಳು ವಿಭೀಷ, ನನ್ನ ಬೆಸ್ಟ್ ಫ್ರೆಂಡ್. ಆ ಊರಿನಲ್ಲಿ ನನ್ನ ಕಷ್ಟಕ್ಕೆ ಆಗುತ್ತಿದ್ದ ಗೆಳತಿ. ಇವತ್ತು ಇಲ್ಲಿಗೆ ಯಾವುದೋ ಕೆಲಸದ ಮೇಲೆ ಬಂದಿದ್ಲು, ಹಾಗೆ ಕರ್ಕೊಂಡು ಬಂದೆ ಎಂದು ಇಬ್ಬರಿಗೂ ಪರಿಚಯ ಮಾಡಿಸಿ ಇಬ್ಬರಿಗೂ ನಾನೇ ಜ್ಯೂಸ್ ತಂದು ಬಿಡ್ತೀನಿ ಎಂದು ಹೋಗುತ್ತಾಳೆ ಋತ್ವಿ.
ಋತ್ವಿ ಅತ್ತ ಹೋದ ಮೇಲೆ, ಸರ್, ನನ್ನ ಫ್ರೆಂಡು ಒಂಥರ ಬೆಂಕಿಯಲ್ಲಿ ಅರಳಿದ ಹೂವು ಸರ್. ಆ ಹೆಣ್ಣು ಪಟ್ಟಷ್ಟು ಕಷ್ಟವನ್ನು ಬೇರೆ ಯಾರೂ ಪಟ್ಟಿರಲು ಸಾಧ್ಯವೇ ಇಲ್ವೇನೋ. ಅದಲ್ಲದೆ ಅವಳು ಬಹಳ ಕಷ್ಟ ಸಹಿಷ್ಣು ಸರ್. ಎಷ್ಟೇ ಕಷ್ಟ ಬಂದರೂ ಎದುರಿಸಿ ನಿಲ್ತಾಳೆ. ಬಾಲ್ಯ ಯೌವನ ಯಾವುದನ್ನು ಅನುಭವಿಸಲು ಆಗಲೇ ಇಲ್ಲ ಅವಳಿಗೆ. ವಯಸ್ಸಿಗೆ ಬರುವ ಮುಂಚಿನಿಂದಲೂ ತನ್ನನ್ನು ತಾನು ರಕ್ಷಣೆ ಮಾಡಿಕೊಂಡು ಹೈರಾಣಾಗಿ ಹೋಗಿದ್ದಳು. ಇನ್ನು ಅವಳ ಚಿಕ್ಕಮ್ಮ ಅಂತೂ ನರರೂಪದ ರಾಕ್ಷಸಿ ಸರ್. ಹೇಗೋ ಈಗ ನಿಮ್ಮಿಂದ ಅವಳಿಗೊಂದು ಒಳ್ಳೆಯ ಜೀವನ ಸಿಕ್ಕಿದೆ ಅಂದರೆ ಅಷ್ಟೇ ಸಾಕು. ಅವಳಿಗೀಗ ಇಪ್ಪತ್ತು ವರ್ಷ ಸರ್. ಮುಂದಿನ ತಿಂಗಳಿಗೆ ಇಪ್ಪತ್ತು ತುಂಬಿ ಇಪ್ಪತ್ತೊಂದಕ್ಕೆ ಬೀಳುತ್ತೆ. ನೀವು ನಂಬ್ತೀರಾ ಇಲ್ವಾ ಗೊತ್ತಿಲ್ಲ, ಇಷ್ಟು ವರ್ಷದಲ್ಲಿ ಅವಳಿಗೆ ನೆಮ್ಮದಿ ಅಂತ ಇದ್ದಿದ್ದು ಒಂದು ವರ್ಷದ ಮಗುವಾಗಿರುವಾಗ ಮಾತ್ರವೇ ಸರ್. ಅವಳು ಪುಟ್ಟ ಪುಟ್ಟ ಹೆಜ್ಜೆ ಇಡಲು ಆರಂಭಿಸಿದಾಗಿಂದ ಅವಳ ಚಿಕ್ಕಮ್ಮ ಹೊಡೆದು ಬಡೆದು ಹಿಂಸೆ ಮಾಡಿದ್ದಾಳೆ. ಅವಳ ಅಜ್ಜಿ ಹೋದ ನಂತರ ಅವಳ ಸ್ಥಿತಿ ಹೀನಾಯ ಸರ್. ಇದುವರೆಗೂ ಅವಳು ಕಣ್ಣೀರು ಹಾಕಿದ್ದು ಸಾಕು. ಇನ್ನಾದರೂ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಪ್ಲೀಸ್ ಸರ್. ಅವಳ ಕಣ್ಣು ತುಂಬದಂತೆ ನೋಡ್ಕೊಳ್ಳಿ ಎಂದು ಕೈ ಮುಗಿದ ವಿಭಿಗೆ, ನೀವೇನು ಯೋಚನೆ ಮಾಡಬೇಡಿ, ನನ್ನ ಹೆಂಡತಿಯನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಎಂದ ಋಷ್ಗೆ ಋತ್ವಿಯ ಹಿನ್ನೆಲೆ ತಿಳಿಯಬೇಕು, ಅವಳ ಮನದ ನೋವನ್ನು ಆಚೆಗೆ ಹಾಕಿಸಬೇಕು ಎನ್ನುವ ಯೋಚನೆ ಕೂಡ ಬರುತ್ತದೆ. ಋತ್ವಿ ಬಂದ ಬಳಿಕ ಅವನೊಂದಿಗೆ ಜ್ಯೂಸ್ ಕುಡಿದು, ರೀ ನಾನಿವಳನ್ನು ಮನೆ ಕರ್ಕೊಂಡು ಹೋಗ್ಲಾ ಎನ್ನಲು, ನಿನ್ನ ಮನೆಗೆ ನೀನು ಕರ್ಕೊಂಡು ಹೋಗೋಕೆ ನನ್ನ ಪರ್ಮಿಷನ್ ಬೇಕಾ? ಕರ್ಕೊಂಡು ಹೋಗು, ಏನು ಬೇಕೋ ಎಲ್ಲನೂ ಮಾಡು, ಹಾಗೆ ನಿನ್ನ ಫ್ರೆಂಡ್ಗೆ ಏನಾದರೂ ಗಿಫ್ಟ್ ಕೊಡಿಸು ಎಂದು ತನ್ನ ಕಾರ್ಡ್ ಕೊಡುತ್ತಾನೆ ಋಷ್. ನೀವು ಕೊಟ್ಟಿರೋ ದುಡ್ಡು ಖಾಲಿಯಾಗಿಲ್ಲ ಎನ್ನುತ್ತಾ ಚಟರ್ಜಿ ನಿವಾಸಕ್ಕೂ ಗೆಳತಿಯನ್ನು ಕರೆದುಕೊಂಡು ಹೋಗುವ ಋತ್ವಿ ದಾರಿ ಪೂರ್ತಿ ಋಷ್ಣ ಗುಣಗಾನವನ್ನು ಮಾಡಿದ್ದೇ ಮಾಡಿದ್ದು. ಅವಳ ಮಾತಿನಿಂದಲೇ ಅವಳಲ್ಲಿ ಅವನ ಪ್ರತಿಯಾಗಿದ್ದ ಆರಾಧನಾ ಭಾವ ತಿಳಿಯುತ್ತಿತ್ತು. ಸಂಜೆಯವರೆಗೂ ಋತ್ವಿಯೊಂದಿಗೆ ಕಳೆದು ಊರಿಗೆ ಹೊರಡುವ ವಿಭೀಷ, ನಿನ್ನ ನಗು ಮತ್ತು ಸಂತೋಷಕ್ಕೆ ಯಾರ ಕೆಟ್ಟ ದೃಷ್ಟಿಯೂ ತಾಗದೇ ಇರಲಿ ಎಂದು ಹರಸಿ ಹೋಗುತ್ತಾಳೆ. ಹಾಗೆಯೇ ನಿವಿಗೆ ಕರೆ ಮಾಡಿದ ಋತ್ವಿ ತನ್ನ ಗೆಳತಿ ಬಂದಿದ್ದು ತನ್ನ ತಂದೆಯ ಮನೆಯವರ ಕಷ್ಟಗಳ ಬಗ್ಗೆ ಹೇಳಿದಾಗ, ಮಾಡಿದ ಕರ್ಮಕ್ಕೆ ಅನುಭವಿಸುತ್ತಿದ್ದಾರೆ ಅಷ್ಟೇ, ನೀನು ಅವರ ಬಗ್ಗೆ ಯೋಚಿಸದೆ ಮಿಸಸ್ ಇಂಡಿಯಾ ಸ್ಪರ್ಧೆಯ ಕಡೆ ಗಮನ ಕೊಡು ಎನ್ನುವ ಸಲಹೆ ಕೊಡುತ್ತಾಳೆ ನಿವಿ. ಮತ್ತೊಂದು ಸುತ್ತಿನ ಸ್ಪರ್ಧೆ ಆರಂಭವಾಗಿತ್ತು. ಅದಕ್ಕೂ ಮೊದಲು ಸ್ಪರ್ಧಿಗಳ ಮನೆಯವರ ಸಂದರ್ಶನ ಮಾಡಿ ಅವರೆಲ್ಲರ ನಡುವಿನ ಬಾಂಧವ್ಯಗಳ ಬಗ್ಗೆ ತಿಳಿಯಲಾಗಿತ್ತು. ಅದರ ವಿಡಿಯೋಗಳನ್ನು ಸಹ ಪ್ರದರ್ಶಿಸಲಾಗಿತ್ತು. ಚಂದದ ಉಡುಗೆ ತೊಡುಗೆ, ಅಂದದ ಮೇಕಪ್, ಆಕರ್ಷಕ ನಡಿಗೆಯ ನಂತರ ಅವರ ಪ್ರತಿಭಾ ಪ್ರದರ್ಶನ, ನಂತರ ಜಡ್ಜ್ಗಳು ಕೇಳುವ ಪ್ರಶ್ನೆಗೆ ಉತ್ತರ, ಇದಿಷ್ಟು ಸ್ಪರ್ಧೆಯ ರೂಪುರೇಷೆ. ಕಪ್ಪು ಬಣ್ಣದ ಮಂಡಿಯವರೆಗಿನ ಸ್ಟೈಲಿಶ್ ಬಟ್ಟೆ ಧರಿಸಿ, ಅಷ್ಟೇ ನವೀನ ಮಾದರಿಯ ಕೇಶ ವಿನ್ಯಾಸ, ಮೇಕಪ್ ಮಾಡಿಸಿಕೊಂಡು, ಹೈಹೀಲ್ ಧರಿಸಿ, ಕಂಡೂ ಕಾಣದಂತೆ ತುಟಿಯ ಮೇಲೆ ನಗು ತುಳುಕಿಸಿ ಆತ್ಮವಿಶ್ವಾಸದಿಂದ ಹೆಜ್ಜೆ ಹಾಕುತ್ತಿದ್ದ ಋತ್ವಿಯ ಹಣೆಯಲ್ಲಿ ಸಿಂಧೂರ, ಕೊರಳಲ್ಲಿ ತಾಳಿ ಇದ್ದೇ ಇತ್ತು.
ಮೊದಲ ಸುತ್ತಿನ ಸ್ಪರ್ಧಿಗಳಿಗೆ ನೀಡಿದ ಸವಾಲ್ ಮೂವತ್ತು ನಿಮಿಷದಲ್ಲಿ ಅಡುಗೆ ಮಾಡೋದು. ಮೊದಲೇ ಕುಕ್ಕಿಂಗ್ ಅಂದರೆ ಇಷ್ಟಪಡುವ ಋತ್ವಿ ಒಂದು ಇಂಡಿಯನ್ ಮತ್ತೊಂದು ಇಟಾಲಿಯನ್ ಎರಡು ಸಸ್ಯಾಹಾರಿ ಅಡುಗೆ ತಯಾರಿಸಿ ಅಂದವಾಗಿ ಅಲಂಕರಿಸಿ ಪ್ರಸ್ತುತಪಡಿಸುತ್ತಾಳೆ. ಹಾಗೂ ಆ ಸುತ್ತಿನಲ್ಲಿ ಜಡ್ಜ್ ಕೇಳುವ ಪ್ರಶ್ನೆ, ಹೆಣ್ಣಿಗೆ ವಿದ್ಯೆ ಮುಖ್ಯನಾ ಅಥವಾ ಧೈರ್ಯವಾ, ಎರಡರಲ್ಲಿ ಒಂದನ್ನು ಹೇಳಬೇಕು ಎಂದಾಗ, ನಾನು ವಿದ್ಯೆಯನ್ನು ಆಯ್ಕೆ ಮಾಡ್ತೀನಿ, ಯಾಕಂದರೆ ವಿದ್ಯೆ ಹೆಣ್ಣಿಗೆ ಧೈರ್ಯ ತುಂಬಬಲ್ಲದು, ಆದರೆ ಧೈರ್ಯ ಹೆಣ್ಣಿಗೆ ವಿದ್ಯೆ ಕಲಿಸುವುದಿಲ್ಲ. ಒಂದು ಕ್ಷಣಕ್ಕಾದರೂ ಹೆದರುವ ಮೂಲಕ ಧೈರ್ಯ ಕೈಕೊಟ್ಟರೂ ನಾವು ಕಲಿತ ವಿದ್ಯೆ ಯಾವತ್ತೂ ನಮಗೆ ಕೈಕೊಡೋದಿಲ್ಲ. ನಮ್ಮ ಅಂತ್ಯದವರೆಗೆ ನಮ್ಮೊಂದಿಗೆ ಬರುವುದು ನಮ್ಮ ವಿದ್ಯೆ. ಅದಕ್ಕೆ ಬೆಸ್ಟ್ ಉದಾಹರಣೆ ಇದೇ ಸ್ಪರ್ಧೆ. ಇಲ್ಲಿಗೆ ಬಂದಿರುವ ಎಲ್ಲರೂ ವಿದ್ಯಾವಂತರೇ. ನೀವು ಸಹ ಈ ಸ್ಪರ್ಧೆಗೆ ವಿದ್ಯಾವಂತ ಹೆಣ್ಣು ಮಕ್ಕಳು ಮಾತ್ರವೇ ಭಾಗವಹಿಸಬೇಕು ಎನ್ನುವ ಷರತ್ತು ಹಾಕಿದ್ದೀರಾ ಎಂದು ಉತ್ತರಿಸುವ ಮೂಲಕ ಮುಂದಿನ ಸುತ್ತಿಗೆ ಆಯ್ಕೆಯಾಗುತ್ತಾಳೆ ನಮ್ಮ ಋತ್ವಿ. ಮೂವತ್ತು ಸ್ಪರ್ಧಿಗಳ ಪೈಕಿ ಮುಂದಿನ ಮತ್ತು ಕೊನೆಯ ಸುತ್ತಿಗೆ ಆಯ್ಕೆಯಾದ ಹತ್ತು ಮಂದಿಯಲ್ಲಿ ಋತ್ವಿ ಕೂಡ ಒಬ್ಬಳು. ಕೊನೆಯ ಸುತ್ತಿನಲ್ಲಿ ಸ್ಪರ್ಧಿಗಳು ಧರಿಸಿದ್ದು ಕೆಂಪು ಮತ್ತು ಬಿಳಿ ಬಣ್ಣದ ನವವಿನ್ಯಾಸದ ಉಡುಪುಗಳನ್ನು, ಅದಕ್ಕೆ ತಕ್ಕ ಮೇಕಪ್, ಹೇರ್ ಸ್ಟೈಲ್, ಚಪ್ಪಲಿ ಎಲ್ಲವೂ. ಒಬ್ಬರಾದ ಮೇಲೊಬ್ಬರು ನಡೆಯುವಾಗ ಪ್ರತಿಯೊಬ್ಬರ ಮುಖದ ಮೇಲೂ ವಿಶ್ವಾಸವಿತ್ತು. ಪ್ರತಿಯೊಬ್ಬರಿಗೂ ಅವರವರ ಪ್ರತಿಭೆಯನ್ನು ಪ್ರದರ್ಶಿಸಲು ಹೇಳುತ್ತಾರೆ. ಋತ್ವಿಯ ಸರದಿ ಬಂದಾಗ ಅವಳು ನೃತ್ಯ ಮಾಡಬಹುದು ಎಂದುಕೊಂಡ ರುಷ್ನ ಅನಿಸಿಕೆಯನ್ನು ಸುಳ್ಳು ಮಾಡುವಂತೆ ಪಲ್ಲವಿ ಅನುಪಲ್ಲವಿ ಚಿತ್ರದ ನಗು ಎಂದಿದೆ ಮಂಜಿನ ಬಿಂದು ಹಾಡನ್ನು ಸುಶ್ರಾವ್ಯವಾಗಿ ಹಾಡುತ್ತಾಳೆ. ಅಲ್ಲಿ ರಿಚಿ ಒಬ್ಬನಿಗೆ ಮಾತ್ರವೇ ಕನ್ನಡ ಬರುತ್ತಿದ್ದುದರಿಂದ ಹಿಂದಿ ಅಥವಾ ಇಂಗ್ಲಿಷ್ ಭಾಷೆಯ ಹಾಡನ್ನು ಹಾಡಲು ಸಾಧ್ಯವೇ ಎನ್ನುವ ಪ್ರಶ್ನೆ ಬಂದಾಗ ಒಪ್ಪಿದ ಋತ್ವಿ ಹಿಂದಿಯ ಆಶಿಕಿ ಟು ಚಿತ್ರದ ಹಮ್ ತೇರೆ ಬಿನ್ ಅಬ್ ರೆಹೆ ನಹಿ ಸಕ್ತಾ ತೇರೆ ಬಿನಾ ಕ್ಯಾ ವಜೂದ್ ಮೇರಾ ಹಾಡನ್ನು ಆರಂಭಿಸುತ್ತಾಳೆ. ಅವಳೇನು ಸಂಗೀತಾಭ್ಯಾಸ ಮಾಡಿರಲಿಲ್ಲವಾದರೂ ಹುಡುಗಿಯ ಧ್ವನಿ ಸುಶ್ರಾವ್ಯವಾಗಿತ್ತು. ಅದೇ ಹಾಡಿನ ಅಬ್ ತುಮ್ ಹಿ ಹೋ ಬಸ್ ತುಮ್ ಹಿ ಹೋ ಮೇರಿ ಜಿಂದಗಿ ಅಬ್ ತುಮ್ ಹಿ ಹೋ ಎನ್ನುತ್ತಾ ತನ್ನ ಜೀವನವೇ ಇನ್ನು ನೀನು ಮಾತ್ರವೇ ಎನ್ನುವಾಗ ರುಷ್ನ ಕಡೆಗೆ ಕೈ ತೋರುತ್ತಾ ಹಾಡುತ್ತಾಳೆ ಋತ್ವಿ. ಹಾಡುತ್ತಾ ಹಾಡುತ್ತಾ ಅವಳು ನಿಂತಲ್ಲೇ ಹೆಜ್ಜೆ ಹಾಕುವಾಗ ರಿಚಿಯ ಸನ್ನೆಯ ಮೇರೆಗೆ ವೇದಿಕೆಗೆ ಹೋಗುವ ರುಷ್ನ ಕೈ ಹಿಡಿದು ಹಾಡುತ್ತಾ ಸಣ್ಣದಾಗಿ ನೃತ್ಯ ಕೂಡ ಮಾಡಿ ಚಪ್ಪಾಳೆ ಗಿಟ್ಟಿಸಿಕೊಂಡ ಋತ್ವಿ ಕೊನೆಯಲ್ಲಿ ಹಮ್ ತೇರೆ ಬಿನ್ ಅಬ್ ರೆಹೆ ನಹಿ ಸಕ್ತಾ ತೇರೆ ಬಿನಾ ಕ್ಯಾ ವಜೂದ್ ಮೇರಾ ಎಂದು ರುಷ್ನ ನೋಡಲು ಅವಳ ಹಣೆಗೆ ಮುತ್ತಿಟ್ಟು ಹೋಗುತ್ತಾನೆ ರುಷ್.
ಕೊನೆಯದಾಗಿ ಪ್ರಶ್ನೆಗಳ ಸುತ್ತಿನಲ್ಲಿ ಎಲ್ಲರಿಗೂ ಒಂದೇ ಪ್ರಶ್ನೆ, ಮಿಸಸ್ ಇಂಡಿಯಾ ಸ್ಪರ್ಧೆ ಮತ್ತು ಸೌಂದರ್ಯ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದಾಗ ಹೆಚ್ಚಿನ ಜನರ ಉತ್ತರ ಒಂದೇ ಆಗಿತ್ತು, ಸ್ಪರ್ಧೆ ಮತ್ತು ಅಂದವನ್ನು ಹೊಗಳುವ ಉತ್ತರವೇ ಆಗಿತ್ತು. ಆದರೆ ಋತ್ವಿ, ಈ ಸ್ಪರ್ಧೆಗೆ ನೀವಿಟ್ಟಿರೋ ಮಾನದಂಡಗಳು ನನಗೆ ಇಷ್ಟವೇ ಆಗಲಿಲ್ಲ. ಅಂದ ಅಥವಾ ಸೌಂದರ್ಯ ಅನ್ನೋದು ಶಾಶ್ವತವಲ್ಲ. ಇವತ್ತಿದ್ದು ನಾಳೆ ಮಾಸುವ ಸೌಂದರ್ಯಕ್ಕೆ ನಾನು ಹೆಚ್ಚಿನ ಮಹತ್ವ ಕೊಡುವುದಿಲ್ಲ. ಬೆಳ್ಳಗೆ ಇರುವ ವ್ಯಕ್ತಿ ಒಂದು ಗಂಟೆ ಬಿಸಿಲಿನಲ್ಲಿ ನಿಂತರೆ ಕೆಂಪಗೆ ಕಾಣ್ತಾನೆ. ಇನ್ನು ಕಪ್ಪಗೆ ಇರುವ ವ್ಯಕ್ತಿಗೆ ಮೇಕಪ್ ಮಾಡುವ ಮೂಲಕ ಅವನನ್ನು ಬೆಳ್ಳಗೆ ತೋರಿಸಬಹುದು. ಇವತ್ತು ದಪ್ಪ ಇರುವವರು ನಾಳೆ ಸಣ್ಣ ಆಗ್ತಾರೆ, ಸಣ್ಣ ಇದ್ದವರು ದಪ್ಪ ಆಗ್ತಾರೆ. ಅಂದಮೇಲೆ ಇದು ಕೂಡ ಶಾಶ್ವತವಲ್ಲ. ಇನ್ನು ಹತ್ತೋ ಇಪ್ಪತ್ತು ವರ್ಷ ಕಳೆದ ನಂತರ ಸುಕ್ಕುಗಟ್ಟಿ ಶೇಪ್ ಕಳೆದುಕೊಳ್ಳುವ ಈ ದೇಹ ಸೌಂದರ್ಯಕ್ಕಿಂತ ಯಾವಾಗಲೂ ಮಾಸದ ಮನಸ್ಸಿನ ಸೌಂದರ್ಯ ಇಷ್ಟ ನನಗೆ. ಈ ಸ್ಪರ್ಧೆಗೆ ನೀವು ಇಷ್ಟೇ ಎತ್ತರ ಇರಬೇಕು, ಇಷ್ಟೇ ದಪ್ಪ ಇರಬೇಕು, ತೂಕ ಇರಬೇಕು ಅಂತೆಲ್ಲ ಕೊಟ್ಟಿರುವ ಮಾನದಂಡಗಳು ನನಗೆ ಇಷ್ಟ ಆಗಲಿಲ್ಲ. ಯಾಕೆ ದಪ್ಪಗೆ ದಪ್ಪಗೆ ಇರುವ ಹೆಣ್ಣು, ಸಣ್ಣಗೆ ಕುಳ್ಳಗೆ ಇರುವವರು ಈ ಸ್ಪರ್ಧೆಗೆ ಬರುವ ಹಾಗಿಲ್ವಾ? ನಿಜವಾಗಿ ಹೇಳಬೇಕಂದ್ರೆ ಅತ್ತೆ ಮಾವಂದಿರಿಗೆ ಒಬ್ಬ ಮಗಳಾಗಿ, ಗಂಡನಿಗೆ ತಾಯಾಗಿ, ಅವನ ಸಹೋದರ ಸಹೋದರಿಯರಿಗೆ ಸಹೋದರಿಯಾಗಿ ತನ್ನ ಕರ್ತವ್ಯ ನಿಭಾಯಿಸುವ ಎಲ್ಲ ಹೆಣ್ಣು ಮಕ್ಕಳು ವಿಜೇತರೇ. ಎಷ್ಟೋ ಹೆಣ್ಣು ಮಕ್ಕಳು ಕುಟುಂಬದ ಲಾಲನೆ ಪಾಲನೆಗೆ ಸಮಯ ನೀಡುತ್ತಾ ತಮ್ಮನ್ನು ತಾವೇ ಕಡೆಗಣಿಸಿಬಿಡ್ತಾರೆ. ಇಡೀ ಜೀವನವನ್ನು ತಮ್ಮ ಕುಟುಂಬಕ್ಕೆ ಸವೆಸುತ್ತಾರೆ. ಅವರು ನಿಜವಾದ ವಿಜೇತರು. ಇಲ್ಲಿ ಸ್ಪರ್ಧೆಗೆ ಬಂದಿರುವ ಎಷ್ಟೋ ಜನ ಈ ಸ್ಪರ್ಧೆಯ ಸಲುವಾಗಿ ಪರ್ಫೆಕ್ಟ್ ಕುಟುಂಬ ಎನ್ನುವ ನಾಟಕ ಆಡಿದವರೇ ಇದ್ದಾರೆ. ಒಟ್ಟಿನಲ್ಲಿ ನನ್ನ ಪ್ರಕಾರ ಇಂತಹ ಸ್ಪರ್ಧೆಗಳಿಗೆ ನೀವು ಸೌಂದರ್ಯದ ಮಾನದಂಡ ಇಟ್ಟಿದ್ದು ತಪ್ಪು. ಈ ವರ್ಷ ಗೆದ್ದ ಕಿರೀಟವನ್ನು ಮುಂದಿನ ವರ್ಷ ಮತ್ತೊಬ್ಬರಿಗೆ ಒಪ್ಪಿಸಬೇಕು. ಅದರರ್ಥ ಬಾಹ್ಯ ಸೌಂದರ್ಯ ಕ್ಷಣಿಕ, ಅಂತರಂಗದ ಸೌಂದರ್ಯ ಶಾಶ್ವತ ಎನ್ನುತ್ತಾಳೆ. ಯಾವಳು ಇವಳು ಇದೇ ಸ್ಪರ್ಧೆಗೆ ಬಂದು ಇದರ ವಿರುದ್ಧವೇ ಮಾತಾಡ್ತಾ ಇದ್ದಾಳೆ ಅಂದರೆ ನನ್ನ ಹೆಂಡತಿಗೆ ಧೈರ್ಯ ಹೆಚ್ಚೇ ಬಿಡು ಎಂದು ಒಳಗೊಳಗೆ ಬೀಗುವ ರುಷ್, ಲೇ ಇವಳೇ, ಇದರಲ್ಲಿ ನೀನು ಸೋತ್ರೂ ನನ್ನ ಪ್ರಕಾರ ನೀನೇ ವಿನ್ನರ್ ಎಂದುಕೊಳ್ಳುತ್ತಾನೆ. ಟಾಪ್ ಟೆನ್ನಿಂದ ಟಾಪ್ ಫೈವ್ಗೂ ಆಯ್ಕೆಯಾಗುತ್ತಾಳೆ ಋತ್ವಿ. ಉಳಿದ ನಾಲ್ವರ ಮುಖದ ಮೇಲೂ ಟೆನ್ಷನ್ ಇದ್ದೇ ಇತ್ತು. ಆದರೆ ಬಾಟ್ಲಿ ಬೇಬಿ ಮಾತ್ರ ತನ್ನ ಗಂಡನನ್ನು ನೋಡಿಕೊಂಡು ಹುಬ್ಬು ಹಾರಿಸಿ ನಗುತ್ತಲೇ ಇದ್ದಳು. ಸೆಕೆಂಡ್ ರನ್ನರ್ ಅಪ್ ಮತ್ತು ಫಸ್ಟ್ ರನ್ನರ್ ಅಪ್ ಎರಡೂ ಆಯಿತು. ಉಳಿದದ್ದು ಋತ್ವಿ ಮತ್ತು ಎರಡು ಹುಡುಗಿಯರು ಮಾತ್ರವೇ. ಆಗಲೂ ತುಂಬ ನರ್ವಸ್ ಆಗಿದ್ದೀರಾ ಎಂದು ನಿರೂಪಕ ಕೇಳಿದ ಪ್ರಶ್ನೆಗೆ ಋತ್ವಿ ಹೇಳಿದ್ದು, ಇಲ್ಲ, ನಾನು ಗೆದ್ರು ಸೋತ್ರು ನನ್ನ ಹೆಸರು ಮಿಸಸ್ ಋಷ್ಯಾಂಕ್ ಚಟರ್ಜಿಯೇ ಎಂದು. ಅದೇನು ಅಂತ ನನ್ನ ಜೀವನಕ್ಕೆ ಬಂದಳೋ ಈ ಅತಿಲೋಕ ಸುಂದ್ರಿ, ಸ್ವಲ್ಪವೂ ಹೆದರಿಕೆಯೇ ಇಲ್ಲ ಇವಳಿಗೆ, ನನಗೆ ಟೆನ್ಷನ್ ಆಗ್ತಿದೆ ಎನ್ನುತ್ತಾ ರುಷ್ ಹಣೆ ಒರೆಸಿಕೊಂಡ್ರೆ, ಹೆದರಬೇಡ ಮಗ್ನೆ, ನಮ್ಮ ಋತ್ವಿಯೇ ಗೆಲ್ಲುವುದು ಎನ್ನುತ್ತಾ ಮೆಲ್ಲಗೆ ಅವನ ಕೈ ಹಿಡಿಯುತ್ತಾರೆ ವಾಮನ್.
ಸದ್ಯಕ್ಕೆ ಆ ಕಡೆ ಗಮನ ನೀಡದ ರುಷ್ನ ಪೂರ್ತಿ ಗಮನ ಇದ್ದದ್ದು ನಿರೂಪಕ ತೆಗೆದುಕೊಳ್ಳುವ ಹೆಸರಿನ ಮೇಲೆಯೇ. ಕೊನೆಗೂ ತ್ರೀ ಟೂ ಒನ್ ಹೇಳುವ ಮೂಲಕ the winner is Missus Ruthvi Rushank Chatterjee ಎಂದು ಘೋಷಿಸುತ್ತಾನೆ ನಿರೂಪಕ. ಆಗಲೂ ಸ್ಟೇಜ್ ಮೇಲಿದ್ದ ಋತ್ವಿ ಸಣ್ಣ ನಗು ನೀಡುತ್ತಾ ನಿಂತ್ರೆ ಪುಟ್ಟ ಮಕ್ಕಳ ಹಾಗೆ ಕುಣಿದು ಕುಪ್ಪಳಿಸಿದ್ದು ಮಾತ್ರ ನಮ್ಮ ರುಷ್. ಪ್ರಶಸ್ತಿ, ಪುಟ್ಟ ಕಿರೀಟ, ದೊಡ್ಡ ಹೂವುಗಳ ಗುಚ್ಛ ಪಡೆದು ರ್ಯಾಂಪ್ ವಾಕ್ ಮಾಡಿದ ಋತ್ವಿಗೆ ಹತ್ತು ಲಕ್ಷ ಪ್ರೈಸ್ ಮನಿ ಕೂಡ ಸಿಕ್ಕಿತ್ತು. ಜೊತೆಗೆ ಮೂರು ದಿನಗಳ ಫ್ರೀ ದುಬೈ ಟ್ರಿಪ್ನ ಆಫರ್ ಕೂಡ. ಎಲ್ಲರಿಂದ ಅಭಿನಂದನೆ ಸ್ವೀಕರಿಸಿದ ಹುಡುಗಿ ಜಡ್ಜ್ಗಳಿಗೂ ಧನ್ಯವಾದ ಹೇಳಿದರೆ, ಬ್ಯೂಟಿ ವಿತ್ ಬ್ರಿಲಿಯಂಟ್ ಬ್ರೈನ್ ಎನ್ನುವ ಮಾತಿನಂತೆ ನಿಮ್ಮ ವಿಷಯದಲ್ಲಿ ಬ್ರೇವ್ ಎನ್ನುವ ಪದವನ್ನು ಸಹ ಸೇರಿಸಬೇಕು. ನಿಮ್ಮ ಧೈರ್ಯ ಮತ್ತು ನೇರ ನುಡಿಗಳು ಬಹಳ ಇಷ್ಟವಾಯಿತು ಎನ್ನುತ್ತಾರೆ ಜಡ್ಜ್ಗಳು. ಕೊನೆಯಲ್ಲಿ ತನ್ನ ಗಂಡನ ಕೈ ಹಿಡಿದು ವೇದಿಕೆಯ ಮೇಲೆ ರ್ಯಾಂಪ್ ವಾಕ್ ಕೂಡ ಮಾಡುತ್ತಾಳೆ ಋತ್ವಿ. ಅವನಂತೂ ಅವಳನ್ನು ಎತ್ತಿಕೊಂಡು ನಾಲ್ಕಾರು ಸುತ್ತು ಸುತ್ತಿಸಿ ತನ್ನ ಸಂತಸವನ್ನು ವ್ಯಕ್ತಪಡಿಸಿದ. ಆಗಲೇ ಅವಳೊಂದಿಗೆ ಜಾಹೀರಾತು ಒಪ್ಪಂದಕ್ಕೆ ಮುಂದಾಗುವ ಕಂಪನಿಗಳನ್ನು ತಡೆದು, ನನಗೆ ಸ್ವಲ್ಪ ಕಾಲಾವಕಾಶ ಬೇಕು, ಈ ಸಂಭ್ರಮವನ್ನು ನಾನು ನನ್ನ ಕುಟುಂಬದ ಜೊತೆಗೆ ಹಂಚಿಕೊಳ್ಬೇಕು ಎನ್ನುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು. ಫೈನಲಿ ನಮ್ಮ ಹುಡುಗಿ ಮಿಸಸ್ ಇಂಡಿಯಾ ಸ್ಪರ್ಧೆನ ಗೆದ್ಬಿಟ್ಲು. ಇಷ್ಟಕ್ಕೆ ಕತೆ ಮುಗೀತು ಅಂದ್ಕೊಂಡಿದ್ದೀರಾ? ಇಲ್ಲ, ಇನ್ಮೇಲಿಂದ ಕತೆ ಬೇರೆ ರೀತಿಯಲ್ಲೇ ಸಾಗುತ್ತೆ. ಕಥೆಯಲ್ಲಿ ಒಂದಲ್ಲ ಎರಡಲ್ಲ, ಇನ್ನು ಮೂರು ತಿರುವುಗಳಿವೆ. ನಂತರವೇ ಕತೆ ಮುಗಿಯೋದು. ಮಿಸಸ್ ಇಂಡಿಯಾ ಸ್ಪರ್ಧೆ ಸಂಪೂರ್ಣ ನನ್ನ ಕಲ್ಪನೆಯಲ್ಲಿ ಬರೆದಿರೋದು. ಆಮೇಲೆ ಅದರಲ್ಲೂ ಯಾರಾದರೂ ಲಾಜಿಕ್ ಹುಡುಕಬೇಡಿ. ಕಥೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದನ್ನು ಕೂಡ ಮರಿಬೇಡಿ. ಹಾಗೆ ಕತೆ ಓದುವಾಗ ಅಲ್ಲಲ್ಲಿ ನನ್ನ ಮಗಳ ಶಬ್ದ ಕೇಳ್ತಾ ಇರ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ ಆಯಿತಾ? ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.